ರಾಜಕೀಯ ದುರುದ್ದೇಶದಿಂದ ನಮ್ಮ ಒಂದು ಮನೆಗೆ ಮಾತ್ರ jjm ಕಾಮಗಾರಿಯ ನೀರಿನ ಸಂಪರ್ಕ ಹಾಕಿಲ್ಲವೆಂದು ಸಿ ಹೊಸೂರು ಗ್ರಾಮದ ಸಂತೋಷ್ ಆರೋಪಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸಿ ಹೊಸೂರು ಗ್ರಾಮದ ಸಂತೋಷ್ ಮಾಧ್ಯಮಗಳೊಂದಿಗೆ ಮಾತನಾಡಿ, ನಮ್ಮ ಗ್ರಾಮದಲ್ಲಿ jjm ಕಾಮಗಾರಿಯನ್ನ ಪೂರ್ಣಗೊಳಿಸಿ ಸುಮಾರು ಮೂರ್ನಾಲ್ಕು ತಿಂಗಳುಗಳು ಕಳೆದಿದೆ. ಆದರೆ ನಮ್ಮ ಒಂದು ಮನೆಗೆ ಮಾತ್ರ ನೀರಿನ ಸಂಪರ್ಕ ಹಾಕಿಲ್ಲ. ರಾಜಕೀಯ ದುರುದ್ದೇಶದಿಂದ ಹಾಗೂ ಷಡ್ಯಂತ್ರದಿಂದ ಈ ರೀತಿ ನಮಗೆ ತೊಂದರೆ ಮಾಡ್ತಿದ್ದಾರೆ. ನಮ್ಮ ಒಂದು ಮನೆ ಮಾತ್ರ ಸಿ ಹೊಸೂರು ಗ್ರಾಮಕ್ಕೆ ಸೇರಿಲ್ಲವೆಂದು ಹೇಳುತ್ತಾರೆ. ಆದರೆ ಸಿ ಹೊಸೂರು ಗ್ರಾಮಕ್ಕೆ ಸಂಬಂಧಿಸಿದ ಆಧಾರ್ ಕಾರ್ಡ್, ಚುನಾವಣಾ ಗುರುತಿನ ಚೀಟಿ, ಗ್ರಾಮ ಪಂಚಾಯಿತಿಯಿಂದ ಮನೆಗೆ ಪಡೆದ ಈ ಸ್ವತ್ತು ಹಾಗೂ ಗ್ರಾಮ ಪಂಚಾಯಿತಿಯಿಂದ ಶ್ರೀ ಹೊಸೂರು ಗ್ರಾಮಕ್ಕೆ ಸೇರುತ್ತೆ ಎಂಬ ಕುರಿತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಂದ ಪತ್ರವನ್ನ ಸಹ ಪಡೆದಿದ್ದೇವೆ. ಈ ಎಲ್ಲಾ ದಾಖಲೆಗಳೊಂದಿಗೆ ಸುಮಾರು ಎರಡು ತಿಂಗಳ ಹಿಂದೆಯೇ ಸಂಬಂಧಪಟ್ಟ ನೀರಾವರಿ ಇಲಾಖೆಗೆ ಮನವಿಯನ್ನ ಸಲ್ಲಿಸಿದ್ರೂ ಸಹ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ಆರೋಪಿಸಿದ್ದಾರೆ. ಇನ್ನು ಸಮಸ್ಯೆಯ ಕುರಿತು ನೀರಾವರಿ ಇಲಾಖೆ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಲು ಹೋದಂತಹ ಸಂದರ್ಭದಲ್ಲಿ ನೀರಾವರಿ ಇಲಾಖೆ ಅಧಿಕಾರಿಗಳು ಸ್ಥಳದಿಂದ ಕಚೇರಿ ಸಮಯ ಮುಗಿದಿದೆ ಎಂದು ಹೊರ ನಡೆದಿರುವುದು ಮಾತ್ರ ಬೇಸರದ ಸಂಗತಿ. ಸಾರ್ವಜನಿಕರು ಕಟ್ಟುವ ತೆರಿಗೆ ಹಣದಿಂದ ಸಂಬಳವನ್ನ ಪಡೆದು ಸಾರ್ವಜನಿಕರು ಏನಾದರೂ ಪ್ರಶ್ನೆ ಮಾಡಲು ಬಂದಂತಹ ಸಂದರ್ಭದಲ್ಲಿ ಪ್ರಶ್ನೆಗೆ ಉತ್ತರ ನೀಡದೆ ಈ ರೀತಿ ಓಡಿ ಹೋಗುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇತ್ತ ಗಮನ ಹರಿಸಿ ಸಿ ಹೊಸೂರು ಗ್ರಾಮದ ಸಮಸ್ಯೆಯನ್ನ ಬಗೆಹರಿಸಬೇಕಿದೆ.
ನನ್ನ ಹೆಸರು ಸಂತೋಷ್ ಅಂತ, ಸಿ ಹೊಸೂರು ಗ್ರಾಮದ ನಿವಾಸಿ. ನಮ್ಮೂರಲ್ಲಿ jjm ಕಾಮಗಾರಿ ನಡೆದಿದ್ದು ಪೂರ್ಣಗೊಂಡಿದ್ದು, ನಮ್ಮ ಒಂದು ಮನೆಗೆ ನಲ್ಲಿಯನ್ನು ಹಾಕದೆ ರಾಜಕೀಯ ಕುತಂತ್ರ ಮಾಡಿ ನಾವು ಬಂದು ಇಲ್ಲಿ ವಾಟರ್ ಬೋರ್ಡಲ್ಲಿ ಕಂಪ್ಲೇಂಟ್ ಕೊಟ್ಟರು ಯಾವುದೇ ಇದು ಯಾವುದೋ ಒಂದು ಕ್ರಮ ಕೈ ತಗೊಳ್ಳದೆ ಕೈಗೊಳ್ಳದೆ ನಾವು ಬಂದು ಕೇಳ್ತಾ ಇದ್ರು ಕೂಡ ಅವ್ರ ಪಾಡಿಗೆ ಅವರು ಓಡ್ತಾ ಇದ್ದಾರೆ. ಮತ್ತು ನೋಡಿ, ಇದು ಕಂಪ್ಲೇಂಟ್ ಕೊಟ್ಟಿರೋ ಲೆಟ್ರು, ಇದು ಪಿ ಡಿ ಒ ಹೊಸೂರಿಗೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಮೂಲ ದಾಖಲಾತಿಗಳು ಎಲ್ಲ ಹೊಸೂರಿಗೆ ಸೇರಿರೋದು ಅಂತ ಹೇಳ್ಬಿಟ್ಟು ಕೊಟ್ಟಿರೋದು ಒಂದು ಇದು
ಎಲೆಕ್ಷನ್ ಕಾರ್ಡ್
ಎಲೆಕ್ಷನ್ ಕಾರ್ಡ್ ಇದೆ ಹೊಸೂರ್ದು, ಮತ್ತು ಆಧಾರ್ ಕಾರ್ಡ್ ಇದೆ, ಮತ್ತು ಈ ಸೊತ್ತು ಕೂಡ ಇದೆ, ಎಲ್ಲ ಹೊಸೂರಿಗೆ ಸೇರಿರುತ್ತೆ. ಬಟ್ ನಾವೇನೇ ಕೇಳಿದ್ರು ಇವರು ಎರಡು ತಿಂಗಳಿಂದ ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮಗೆ. ಕೇಳ್ತಾ ಇದ್ರೆ ಓಡಿ ಓಡಿ ಹೋಗ್ತಾ ಇದ್ದಾರೆ.
ಏನು ವಿಷಯಕ್ಕೆ?
ಅದೇ jjm ಕಾಮಗಾರಿದು ನಲ್ಲಿ ಹಾಕದೆ ನಮ್ಮ ಮನೆಗೆ ಒಂದು ನಮ್ಮನೆ ಒಂದು ಮನೆಗೆ ಮಾತ್ರ ಹಾಕಿಲ್ಲ ಅವರು, ಊರಿಗೆಲ್ಲ ಹಾಕಿದ್ದಾರೆ. ಕೇಳಿದ್ರೆ ಅವತ್ತೇ ಕೇಳಿ ಹಾಕ್ಸ್ಕೋಬೇಕಾಗಿತ್ತು, ನೀವು ಇವತ್ತು ಬಂದು ಕೇಳ್ತಾ ಇದ್ದೀರ ಅಂತ ಹೇಳ್ಬಿಟ್ಟು ಒಂದು ಎರಡು ತಿಂಗಳಿಂದ ಓಡಾಡಿಸಿದ್ದಾರೆ. ಎ ಎ ಮತ್ತು ಇಂಜಿನಿಯರ್ ಇಬ್ರು.
ಇವ್ರ ಮೇಲೆ ಕಾನೂನು ರೀತಿ ಕ್ರಮ.
ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ ಮಾಡಿ.
ನನ್ನ ಹೆಸರು ಸುನಿಲ್ ಅಂತ. ಇವರು ಸಂತೋಷ್ ಅಂದ್ಬಿಟ್ಟು ಸಿ ಹೊಸೂರು ಗ್ರಾಮದ ನಿವಾಸಿ. ಇವರು ಇವರು ಪಾಪ ಮನೆಯಲ್ಲಿ ಚಿಕ್ಕ ಮಗು ಇದೆ. ಇವರಿಗೆ ಏನು ತೊಂದರೆ ಮಾಡಿದ್ದಾರೆ ಅಂದ್ರೆ jjm ಕಾಮಗಾರಿ ಪೂರ್ಣಗೊಂಡಿದೆ ಏನೋ ಸಿ ಹೊಸೂರು ಗ್ರಾಮದಲ್ಲಿ. ಆದ್ರೂ ಇವರ ಒಂದು ಮನೆಗೆ ಮಾತ್ರ ನಲ್ಲಿ ಅಳವಡಿಸಿರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ನಾವು ನಾವು ಇವರು ಊರಲ್ಲಿ jjm ಕಾಮಗಾರಿ ಮಾಡುವಾಗ ನಾವು ಇವ್ರಿಗೆ ವಿಷಯ ಹೇಳಿ ನಲ್ಲಿ ಹಾಕ್ಸ್ಕೋಬೇಕಂತೆ. ಏನು ಊರವರೆಲ್ಲ ಹಿಂಗೆ ಮಾಡಿ ಯಾರು ಮಾಡಿಲ್ಲ. ಇದು ಪಿ ಡಿ ಒ ಗಮನಕ್ಕೆ ಕೂಡ ತಂದಿದ್ದೀವಿ, ಮತ್ತೆ ಇವರು ಎ ಡಬ್ಲ್ಯೂ ಕೂಡ ತಂದಿದ್ದೀವಿ. ಹದಿನೆಂಟನೇ ತಾರೀಕು ಏಳನೇ ತಿಂಗಳಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಏನಂತ, ಸರ್, ಈ ತರ ಸಿ ಹೊಸೂರಲ್ಲಿ ಒಂದು ನಲ್ಲಿ ಹಾಕಿಲ್ಲ, ಇದನ್ನ ನಮಗೆ ನಲ್ಲಿ ಹಾಕೊಡಿ ಅಂತೇಳಿ ಮನವಿ ಕೂಡ ಕೊಟ್ಟಿದ್ದೀವಿ. ಆದ್ರೂ ಒಂದೂವರೆ ತಿಂಗಳು ಎರಡು ತಿಂಗಳು ಆಗ್ತಾ ಬರ್ತಾ ಇದೆ, ಇದುವರೆಗೂ ಅವರೇನು ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಬಂದು ಕೇಳಿದ್ರೆ ಇವತ್ತು ಹಾಕೊಡ್ತೀವಿ, ನಾಳೆ ಹಾಕೊಡ್ತೀವಿ ಅಂತೇಳಿ ಇಪ್ಪತ್ತು ದಿನ ಟೈಮ್ ಕೇಳಿದ್ರು. ಫಸ್ಟ್ ಇಪ್ಪತ್ತು ದಿನ ಆಯ್ತು, ಮತ್ತೆ ಬಂದು ಕೇಳಿದ್ರೆ ಮತ್ತೆ ಒಂದು ವಾರ ಟೈಮ್ ಕೇಳಿದ್ರು. ಆದ್ರೂ ಇದುವರೆಗೂ ಯಾವುದೇ ನಲ್ಲಿನೂ ಹಾಕಿ ಕೊಟ್ಟಿಲ್ಲ. ಸುಮ್ಮನೆ ತೊಂದರೆ ಮಾಡ್ತಾ ಇದಾರೆ ಇವರು ಬೇಕು ಅಂತಾನೆ. ಮತ್ತೆ ಇವ್ರೇನ್ ಹೇಳ್ತಾರೆ, ಎ ಡಬಲ್ ಇ ಇದು ನಾನು ದಿಶಾಂಕಲ್ಲಿ ಬಂದು ನೋಡಿದ್ದೀನಿ, ಏನು ಇದು ಅಂಚಗನಹಳ್ಳಿ ಸರ್ವೆ ನಂಬರ್ ಸೇರುತ್ತೆ ಅಂತೇಳಿ ನಮಗೆ ಬಂದು ನಾವು ಅಂಚಗನಹಳ್ಳಿಗೆ ಹಾಕ್ದವಾಗ ಹಾಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಅದನ್ನೇ ನಾವು ಪಿ ಡಿ ಒ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಈ ತರ ಕಂಪ್ಲೇಂಟ್ ಕೊಡ್ತೀವಿ. ಅವರೇನ್ ಹೇಳ್ತಾರೆ, ಇದು ಸಿ ಹೊಸೂರು ಇವರ ಸಂತೋಷ್ ಬಿನ್ ಮರೇಗೌಡ ಅನ್ನೋರು ಏನೋ ಸಿ ಹೊಸೂರು ಗ್ರಾಮಕ್ಕೆ ಸೇರ್ತಾರೆ, ಇವರು ಮೂಲ ದಾಖಲೆಗಳೆಲ್ಲ ಸಿ ಹೊಸೂರಿಗೆ ಸೇರುತ್ತೆ ಅಂತೇಳಿ ಅವ್ರ ಲೆಟ್ರೇಟ್ ಅಲ್ಲೇ ನಮ್ಗೆ ಕೊಟ್ಟಿದ್ದಾರೆ. ಆದ್ರೂ ಈ ಲೆಟರೇಟ್ ಕೂಡ ಎತ್ಕೊಂಡ್ಬಂದು ಎ ಡಬ್ಲ್ಯೂ ಕೊಟ್ಟಿದ್ದೀನಿ ನೋಡಿ ಸರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿನ ಕೊಟ್ಟಿದ್ದಾರೆ ನಮಗೆ, ಇದು ಸಿ ಹೊಸೂರಿಗೆ ಸೇರುತ್ತೆ ಅಂತ, ಇವ್ರು ನಲ್ಲಿ ಹಾಕೊಡ್ಬೇಕು ಅಂತೇಳಿ ಪಿ ಡಿ ಒನೇ ಲೆಟರ್ ಕೊಟ್ಟಿದ್ದಾರೆ. ನೀವ್ ಯಾಕೆ ಹಾಕ್ತಿಲ್ಲ ಅಂತ ಕೇಳಿದ್ರೆ ಇವತ್ತು ಹಾಕೊಡ್ತೀನಿ, ನಾಳೆ ಹಾಕೊಡ್ತೀನಿ, ಬರೀ ಸಬೂಬುಗಳು ಹೇಳಿ ಇವಾಗ ಕೇಳಿದ್ರೆ ಓಡ್ ಹೋಗ್ತಾ ಇದ್ದಾರೆ. ಇವಾಗ ಕೇಳಿದ್ರೆ ಓಡಿ ಓಡಿ ಹೋಗ್ತಾರೆ, ನಮ್ಗೆ ಏನು ರಿಪ್ಲೈನು ಕೊಡ್ತಾ ಇಲ್ಲ, ಸುಮ್ಮನೆ ತೊಂದರೆ ಮಾಡ್ತಾ ಇದ್ದಾರೆ ಕರೆಕ್ಟಾಗಿ ಎರಡು ತಿಂಗಳಿಂದ. ದಯವಿಟ್ಟು ಈ ಮೇಲಧಿಕಾರಿಗಳು ಇವ್ರ ಮೇಲೆ ಕೂಡಲೇ ಕಠಿಣ ಕ್ರಮ ಕೈಗೊಳ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.